ಇವತ್ತು ದೇಶದಲ್ಲಿ ಯಾವ್ಯಾವ ಪಕ್ಷಗಳು ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಹೋಗಿದ್ದಾರೆ ಈಗ ಉದಾಹರಣೆ ಇವರೇ ಎಲ್ಲಿ ಹೋದರು ಬಂದಿದ್ದೆ ಎಲ್ಲ ಅದರಿಂದ ಮೊದಲು ಈ ದೇಶದಲ್ಲಿ ಜೋಕರ್ ಸಂಸ್ಥೆ ಪ್ರಾರಂಭ ಮಾಡಿರೋದ ಕಾಂಗ್ರೆಸ್ ಅದರಿಂದ ಅದ್ರ ಬಗ್ಗೆ ಅವ್ರಿಗೆ ನಾನು ಉತ್ತರ ಕೊಡಬೇಕಾಗಿಲ್ಲ ಸಿಎಂ ಆಗಿರಲಿಲ್ಲ ಅಂತ ಹೇಳಿ ಧರ್ಮಸ್ಥಳಕ್ಕೆ ಬಂದು ಓ ಹಣೆ ಮಾಡಕ್ಕೆ ಏನು ಅವ್ರು ನೋಡಿ ಬಂದ್ರೆ ಎಮ್ ಎಲ್ ಎಗಳು ನಾನು ಮುಖ್ಯಮಂತ್ರಿ ಮಾಡಿ ನಾನು ಅವ್ರ ಮಂತ್ರಿ ಮಾಡಬೇಕಾದ್ರೆ ಏನು ನಾನು ಶ್ರಮ ಹಾಕಿದ್ದೀನಿ ಮೂರು ಗಂಟೆಗಳ್ಗೂ ನಿದ್ದೆ ಮಾಡೋಕ್ಕೆ ಇರಲಿಲ್ಲ ಮಂತ್ರಿ ಆಗೋರಿಗೆ ಇವ್ರನ್ನ ಮಂತ್ರಿ ಮಾಡೋದಕ್ಕೆ ಐವತ್ತು ಜನ ಎಮ್ ಎಲ್ ಎಗಳನ್ನ ಸೇರಿಸಿದ್ಮೇಲೆ ಇವ್ರು ನೋಡಿ ಬಂದ್ರೆ ಐವತ್ತು ಜನ ಎಮ್ ಎಲ್ ಎಗಳನ್ನ ಸೇರಿಸಿ ಅವ್ರ ಸರ್ಕಾರದ ವಿರುದ್ಧ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಮಾಡಲಿಲ್ಲ ಅಂತೇಳಿ ಯಾವ್ಯಾವ ರೀತಿಯಲ್ಲಿ ನಾನು ಶ್ರಮ ಪಟ್ಟಿದ್ದೇನೆ ಸ್ವಲ್ಪ ಮರ್ಯಾದೆ ಬೇಡಿಕ ಆ ಅವ್ರಿಗಿರೋ ಚಟ ನಮಗಿಲ್ಲ ಮಂಡ್ಯದಲ್ಲಿ ಕೇಳಿದ್ರೆ ಹೇಳ್ತಾರೆ ಅವ್ರ ಚಟ ಹೇಗಿತ್ತು ತೋರ್ತೀನಿ ಚಟದ ಬಗ್ಗೆ ಚರ್ಚೆ ಮಾಡೋದು ಬೇಕಾಗಿಲ್ಲ ಅವೆಲ್ಲ ಕೀಳು ಮಟ್ಟದ ಅಭಿವೃದ್ಧಿ ಯಾರ್ಯಾರು ಕುಟುಂಬಗಳು ಹಾಳು ಮಾಡೋರಿಂದ ನಿಮ್ಗೆ ಗೊತ್ತಿರೋದು ನಾನು ಹೇಳ್ಬೇಕಾ ಆ ಮಟ್ಟಕ್ಕೆ ನನಗೆ ಬೇಕಾಗುತ್ತೆ ಅದನ್ನ ಬಿಟ್ಟು ರಾಜಕೀಯ ಮಾಡೋಕೆ ಯಾವ ವೈಯಕ್ತಿಕ ನಾನು ದುಡ್ಡು ಮಾಡಬೇಕು ಅಂತ ಆಸೆ ಪಡೆದ ಇಲ್ಲ ದೊಡ್ಡ ಬೊಂಗಲ ಕಟ್ಟಬೇಕು ಅಂತ ಆಸೆ ಆಸೆಪಟ್ಟಿದ್ದರ ಜನಗಳ ಮಧ್ಯೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ್ದೇನೆ ಬೆಳಗ್ಗೆ ದರ್ಶನ ಶನಿವಾರ ಪ್ರಾರಂಭ ಮಾಡಿದ್ರೆ ಒಂಬತ್ತು ಗಂಟೆಯಿಂದ ರಾತ್ರಿ ಎರಡು ಗಂಟೆವರೆಗೆ ಕೆಲಸ ಮಾಡಿದ್ದೇನೆ ಅದು ವೈಯಕ್ತಿಕ ಸಮಸ್ಯೆನೇ ಇದೆ ಗ್ರಾಮೋಸ್ತವೇ ಬೆಳಗಿಂದ ಒಂದು ನಾಲ್ಕು ಗಂಟೆ ದಿವಸ ಕೊಪ್ಪಳದಲ್ಲಿ ಗ್ರಾಮೋತ್ಸವದ ಕಾರ್ಯಕ್ರಮ ಆ ಹಳ್ಳಿಗೆ ಹೋದಾಗ ಬೆಳಗ್ಗೆ ಆರೂವರೆ ಸೂರ್ಯ ಹುಟ್ಟಿದ್ದ ಅದು ನನ್ನ ವೈಯಕ್ತಿಕ ಸಮಸ್ಯೆ ನನಗಾಗಿತ್ತು ಆ ಸಂದರ್ಭದಲ್ಲಿ ನೂರ ಮಾಡಿದ್ದು ಕೆಲಸಗಳಿದೆಯಲ್ಲ ಭಾಳ ಚೆನ್ನಾಗಿರಲಿ ದೇವ್ರು ನೋಡ್ತಾನೆ ಸರ್ ಮಂಡ್ಯ ಮೇಲೆ ಎರಡಿದ್ದಾರೆ ಮಂಡ್ಯ ಮೇಲೆ ಎರಿದ್ದಾರೆ ಗುಜರಾತಲ್ಲಾದ ಸಮಸ್ಯೆ ಅಪ್ಪ ಅಪ್ಪ ಅಪ್ಪರಲ್ಲಿ ತುಂಬಾ ಸಮಾರು ಕರ್ನಾಟಕದಲ್ಲೂ ಆಗುತ್ತೆ ಅಂತ ಅಂದ್ರೆ ಬಿಜೆಪಿ ಜೆ ಪಕ್ಷ ನೋಡ್ತಾರೆ ಅಂತ ನೋಡಿ ನನ್ನ ಪಕ್ಷದ ಶಕ್ತಿ ಏನು ಅನ್ನೋದು ನನಗೂ ಗೊತ್ತಿದೆ ನನ್ನನ್ನು ಬೆಳೆಸಿರ್ತಕ್ಕಂಥ ದೇವಗುಟನ ಬೆಳೆಸಿರ್ತಕ್ಕಂಥ ನಮ್ಮ ಜನ ಇದ್ದಾರಲ್ಲ ಹಳ್ಳಿ ಜನ ಅವರು ಈ ಪಕ್ಷದ ಶಕ್ತಿ ಬೇರಾರು ಇಂಥವರು ಬರ್ತಾರೆ ಹೋಗ್ತಾರೆ ಅದರಿಂದ ನನ್ನ ಪಕ್ಷಕ್ಕೇನು ಯಾವುದೇ ರೀತಿಯ ಒಂದು ಪಕ್ಷದ ಶಕ್ತಿ ಕುಂದಲ್ಲ ಇಲ್ಲಿ ಪಕ್ಷ ಉಳಿಸಿರದೆ ನಮ್ಮ ಹಳ್ಳಿಗಳಲ್ಲಿ ಇರ್ತಕ್ಕಂಥ ರೈತ ಬಂದು ಬಡವರು ಅವ್ರಿಗೆ ಪಕ್ಷ ಉಳಿಸಿದ್ದಾರೆ ಯಾವ ಪಕ್ಷಗಳು ನನ್ನ ಪಕ್ಷವನ್ನು ಹೊಡೆದು ಈ ರಾಜ್ಯದಲ್ಲಿ ಜೆ ಡಿ ಎಸ್ನ ಕೊನೆಗಾಣಿಸಕ್ಕೆ ಸಾಧ್ಯವೇ ಇಲ್ಲ ನಮ್ಮ ಜನ ನಮ್ಮ ಜನ ನನ್ನ ಬಸ್ಕಿರೋರಿಗೆ ದೇವೇಗೌಡರ ಬಗ್ಗೆ ನಂಬಿಕೆ ಇರೋರಿಗೆ ಅಯ್ಯೋ ಯಾಕೆಗೆ ಚರ್ಚೆ ಮಾಡ್ತೀರಿ ಅದು ಅದು ಪ್ರಮುಖವ ಪ್ರತಿಯೊಬ್ಬ ಮನುಷ್ಯ ಕೆಲವು ಸಂದರ್ಭದಲ್ಲಿ ಕೆಲವರ ಒಂದು ಜೊತೆ ಮಾಡಿದಾಗ ಜೊತೆ ಇದ್ದಾಗ ಹಲವಾರು ರೀತಿಯ ಸಮಸ್ಯೆಗಳು ಮಾಡ್ಕೋತೀವಿ ಯಾವ ಮನುಷ್ಯನೂ ಪರಿಶುದ್ಧ ಆಗಲಿ ಆದರೆ ಆ ಒಂದು ತಪ್ಪನ್ನು ಸರಿಪಡಿಸ್ಕೊಳ್ತಕ್ಕಂಥದ್ದು ಭಗವಂತ ಎಲ್ರಿಗೂ ಇವತ್ತು ಶಕ್ತಿ ಕೊಟ್ಟಿದ್ದೇನೆ ನಾನು ಓಪನ್ ಆಗಿ ಅಸೆಂಬ್ಲೀಲೇ ಹೇಳಿದ್ದೀನಲ್ಲ ವಿಧಾನಸಭೆ ಕಲಾಪದಲ್ಲಿ ಹೇಳಿದ್ದೀನಿ ಮುಖ್ಯಮಂತ್ರಿಯಾಗಿ ನಾನು ತಪ್ಪು ಮಾಡಿದ್ದೀನಿ ಇಲ್ಲ ಅಂತ ಹೇಳ್ತಾ ಇಲ್ಲ ಇವರೇನೇನು ಮಾಡೋರು ಅದರಿಂದ ಇಂಥ ವಿಷಯಗಳ ಬಗ್ಗೆ ಚರ್ಚೆ ಬಿಟ್ಟು ಜನಗಳ ಬದುಕಿನ ಬಗ್ಗೆ ಚರ್ಚೆ ಮಾಡಿ ಜೆ ಡಿ ಎಸ್ನ ಮತ್ತು ಪಿಯ ಮೈತ್ರಿ ಆಗಬೇಕು ಅನ್ನೋದು ಸದಾನಂದ ಗೌಡರು ನೆನ್ನೆ ಹೇಳಿದ್ದಾರೆ ಸಮನ್ವಯ ಸಮಿತಿ ಆಗಬೇಕು ಅಂತ ಹೇಳಿದ್ದಾರೆ ಸದಾನಂದ ಗೌಡ್ರಲ್ಲಿ ಹಲವಾರು ಹಿರಿಯ ನಾಯಕರಲ್ಲಿ ಸಮನ್ವಯ ಸಮಿತಿ ಆಗಬೇಕು ಅಂತಕ್ಕಂಥದ್ದೇನಿದೆ ಅದು ಎರಡೂ ಪಕ್ಷದಲ್ಲೂ ಇದೆ ಯಾವುದೇ ರೀತಿಯ ಮೈತ್ರಿಗೆ ಧಕ್ಕೆ ಬರಲ್ಲ ಜನ ಕೃಷಿ ಅವರು ವೈಯಕ್ತಿಕವಾಗಿ ಮಾಡ್ತಿದ್ದಾರೆ ನಮ್ಮನ್ನೇನು ಕರೆದಿಲ್ಲ ಅದು ಪಕ್ಷ ಸಂಘಟನೆಗೆ ವೈಯಕ್ತಿಕವಾಗಿ ಮಾಡ್ತಾ ಇರ್ತಕ್ಕಂಥ ಕಾರ್ಯ ಏನಾಗಿದೆ ಯಾವ ಬಿರುಕು ಇಲ್ಲ ಭದ್ರವಾಗಿದ್ದೇವೆ ಇವತ್ತು ಸಂಘಟನೆಗಳ ವಿಷಯದಲ್ಲಿ ಆಯಾ ಪಕ್ಷಗಳು ಕೆಲಸ ಮಾಡ್ತಾರೆ